ಸಾಮಾಜಿಕ ಜಾಲತಾಣ ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾದ ಯುವತಿಯನ್ನು ಕುಟುಂಬದ ವಿರೋಧ ಲೆಕ್ಕಿಸದೆ ಅಂತರ್ಜಾತಿ ವಿವಾಹವಾದ ಕೆಎಸ್ಆರ್ಟಿಸಿ ಬಸ್ ಚಾಲಕನೊಬ್ಬ ಒಂದು ವರ್ಷದ ಬಳಿಕ ಜಾತಿ ಕಾರಣಕ್ಕೆ ಯುವತಿಗೆ ಕೈಕೊಟ್ಟು ತಲೆಮರೆಸಿಕೊಂಡಿದ್ದಾನೆ. ಅತ್ತ ಪತಿ ಮನೆಯವರು ಸೇರಿಸದೆ ಇತ್ತ ತವರು ಮನೆಯಲ್ಲೂ ಆಶ್ರಯ ಸಿಗದೆ ಅತಂತ್ರ ಸ್ಥಿತಿ ತಲುಪಿರುವ ಯುವತಿ ತಾಲೂಕಿನ ಬಿಳುಗುಂಬದಲ್ಲಿರುವ ಪತಿ ಮನೆ ಎದುರು ನ್ಯಾಯಕ್ಕಾಗಿ ಧರಣಿ ನಡೆಸಿದ್ದಾಳೆ. ಇನ್ಸ್ಟಾಗ್ರಾಂನಲ್ಲಿ ರೀಲ್ಸ್ ಪೋಸ್ಟ್ ಮಾಡುತ್ತಿದ್ದ ತಾಲೂಕಿನ ಬನ್ನಿಕುಪ್ಪೆಯ ರಕ್ಷಿತಾ ಮತ್ತು ರೀಲ್ಸ್ಗಳನ್ನು ಮೆಚ್ಚಿ ಸಂದೇಶ ಕಳಿಸುತ್ತಿದ್ದ ಬೆಳಗುಂಬ ಪ್ರತಾಪ್ ನಡುವಣ ಸ್ನೇಹ ಪ್ರೀತಿಗೆ ತಿರುಗಿತ್ತು. ಅಂತರ್ಜಾತಿ ಕಾರಣಕ್ಕೆ ಮದುವೆಗೆ ಇಬ್ಬರ ಮನೆಯವರು ವಿರೋಧಿಸಿದ್ದರು. ವಿರೋಧ ಲೆಕ್ಕಿಸದೆ ವರ್ಷದ ಹಿಂದೆ ಇಬ್ಬರು ತಿರುಪತಿಯಲ್ಲಿ ಮದುವೆಯಾಗಿದ್ದರು. ಮದುವೆಯಾದ ಬಳಿಕ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಅವರಿಬ್ಬರು ಬಾಡಿಗೆ ಮನೆಯಲ್ಲಿ ನೆಲೆಸಿದ್ದರು. ಆರಂಭದಲ್ಲಿ ಚೆನ್ನಾಗಿದ್ದ ಪ್ರತಾಪ್ ನಂತರ ಅವರ ಕುಟುಂಬದವರ ಮಾತು ಕೇಳಿ ಜಾತಿ ಕಾರಣಕ್ಕೆ ಯುವತಿಯನ್ನು ಬಿಟ್ಟು ಹೋಗಿದ್ದಾನೆ. ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡಿರುವುದರಿಂದ ಸಂಪರ್ಕಕ್ಕೂ ಸಿಗುತ್ತಿಲ್ಲ. ಗರ್ಭವತಿಯಾಗಿದ್ದ ಯುವತಿಗೆ 2 ಸಲ ಶಸ್ತ್ರಚಿಕಿತ್ಸೆ ಮಾಡಿಸಿದ್ದಾರೆ ಪ್ರತಾಪ್. ಮನೆಯವರ ಮಾತು ಕೇಳಿ ಯುವತಿಗೆ ಮೋಸ ಮಾಡಿದ್ದಾರೆ. ಎಷ್ಟು ಹುಡುಕಿದರೂ ಸಿಗುತ್ತಿಲ್ಲ. ನಾಪತ್ತೆಯಾಗಿರುವ ಅವರನ್ನು ಹುಡುಕಿ ಯುವತಿಯೊಂದಿಗೆ ಸಂಸಾರ ಮಾಡುವಂತೆ ಬುದ್ಧಿ ಹೇಳಬೇಕು ಎಂದು ಕಳೆದ ತಿಂಗಳು ಚಾಮರಾಜಪೇಟೆ ಮತ್ತು ಬಿಡದಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಅಂತರ್ಜಾತಿ ಮದುವೆ ಕಾರಣಕ್ಕೆ ಅತ್ತ ತವರು ಮನೆಯವರು ಇತ್ತ ಗಂಡನ ಮನೆಯವರು ಸಹ ಯುವತಿಯನ್ನು ಮನೆಗೆ ಸೇರಿಸುತ್ತಿಲ್ಲ. ಯಾರ ಆಶ್ರಯವೂ ಇಲ್ಲದೆ ಯುವತಿ ಬೀದಿಗೆ ಬಿದ್ದಿದ್ದಾರೆ. ಅವರಿಗಾಗಿರುವ ಅನ್ಯಾಯಕ್ಕೆ ನ್ಯಾಯ ಬೇಕು ಎಂದು ಬಿಳಗುಂಬದಲ್ಲಿರುವ ಪ್ರತಾಪ್ ಅವರ ಮನೆ ಮುಂದೆ ಧರಣಿ ನಡೆಸಿದ್ದಾರೆ.
ಯಾಕ್ರೆ ಅಯ್ಯೋ, ಏನು ಇಷ್ಟೊಂದು ಆನ್ ಮಾಡ್ಕೊಂಡಿದ್ದೀನಿ. ಈ ಸಂದೀಪಣ್ಣಿಂದ ಅರ್ಧ ಹಾಳಾಗೋದೆಪ್ಪ ನಾನು. ಒಂದು ಮೇಡಮ್,
ಸರ್ ಹೇಳಿ ಸರ್.
ಯಾವ ಊರು?
ಸರ್, ರಾಮನಗರ ಬನ್ನಿಕುಪ್ಪೆ ಸರ್.
ಹೆಂಗೆ ಪರಿಚಯ ಹುಡುಗ ನಿಮಗೆ?
Instagram sir.
ಇನ್ಸ್ಟಾಗ್ರಾಮಲ್ಲಿ ಪರಿಚಯನಾ? ಕಾಲೇಜಿಗೆ ಬರ್ತಿದ್ದೀರಾ?
ಹಾಂ ಸರ್, ಕೆಲ್ಸಕ್ಕೆ ಹೋಗ್ತಿದ್ದೆ ಸರ್. ಇನ್ಸ್ಟಾದಲ್ಲಿ ರೀಲ್ಸ್ ಮಾಡ್ತಿದ್ದೆ, ಪದೇ ಪದೇ ಕಮೆಂಟು ಮೆಸೇಜು ಮಾಡ್ತಿದ್ರು.
ಹಾಂ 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 ಹಾಂ.
ರಾಮನಗರ ಹುಡುಗ ಅಂತ ಹೆಡ್ಲೈನ್ಸಲ್ಲಿ ಹಾಕಿದ್ರು.
ಹ್ಞೂ
ನಾನು ರಾಮನಗರ ಹುಡುಗ ಗೊತ್ತಿರೋ ಹುಡುಗ ಅಂತ ಫ್ರೆಂಡ್ ಅಕ್ಸೆಪ್ಟ್ ಮಾಡಿಕೊಂಡೆ.
ಹ್ಞೂ.
ಅವರ ಹುಡುಗರನ್ನ ಬ್ರೈನ್ ವಾಶ್ ಮಾಡ್ತಿದ್ದಾರೆ ಸರ್.
ಮದುವೆ ಎಲ್ಲಾದ್ದು?
ಸರ್, ತಿರುಪತಿಲಿ ಆಗಿದ್ದು.
ಯಾರ್ಯಾರು?
ನಾನು, ನಮ್ಮ ಯಜಮಾನ್ರು, ಕೆಲವು ಫ್ರೆಂಡ್ಸು.